ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ಸೂಕ್ಷ್ಮ ಸ್ಥಳದಲ್ಲಿ ನಡೆಯುತ್ತಿರುವ ನರಸಿಂಹತೀರ್ಥ ಎಂದರ ಈ ಮೇಲ್ಸೇತುವೆ ಕಾಮಗಾರಿಯ ನಿರ್ಲಕ್ಷ್ಯಕ್ಕೆ ಕಾರಣ ಯಾರು ನಾಪತ್ತೆಯಾಗಿರುವ ಎನ್ ಎಚ್ ಐ ಅಧಿಕಾರಿಗಳನ್ನು ಹುಡುಕಿ ಹೂಡಿಕೊಡುವರು ಯಾರು ಇಲ್ಲಿ ನಡೆಯುತ್ತಿರುವ ಮೇಲ್ಸೇತುವ ಕಾಮಗಾರಿಯೋ ಇಲ್ಲ ಅಕ್ರಮ ಗಣಿಗಾರಿಕೆಯೋ ಸಾರ್ವಜನಿಕ ಉತ್ತರಕ್ಕಾಗಿ ಸ್ಥಳೀಯ ಜನಪ್ರತಿನಿಧಿಗಳನ್ನು ಸಂಸದರನ್ನು ಎನ್ ಎಚ್ ಐ ಅಧಿಕಾರಿಗಳನ್ನು ಒತ್ತಾಯಿಸಿ ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಕಲ್ಲುಗಳನ್ನು ತಲೆ ಮೇಲೆ ಹೊತ್ತು ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ಳುವ ಮುಖಾಂತರ ಈ ಒಂದು ನರಸಿಂಹ ತೀರ್ಥ ಕಾಮಗಾರಿಯ ಕಳಪೆ ಮತ್ತು ಆಮೇಗತಿ ಕಾಮಗಾರಿಯ ತನಿಖೆ ವಿಶೇಷ ತಂಡ ರಚನೆ ಮಾಡಬೇಕು ಗುತ್ತಿಗೆದಾರರ ವಿರುದ್ಧದ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ವೇಗದ ಮಿತಿ ಹೆಚ್ಚಿಸಿ ಕಾಮಗಾರಿ ಅಭಿವೃದ್ಧಿಯನ್ನು ಕಾಪಾಡಿಕೊಂಡು ಗುಣಮಟ್ಟವನ್ನು ಕಾಪಾಡಿಕೊಳ್ಳುವ ಮುಖಾಂತರ ಪ್ರತಿದಿನ ಸಾವಿರಾರು ವಾಹನಗಳು ಓಡಾಡುವ ಚಾಲಕರನ್ನು ಅವರ ಕುಟುಂಬಗಳನ್ನು ರಕ್ಷಣೆ ಮಾಡಬೇಕೆಂದು ಸ್ಥಳೀಯ ಜನಪ್ರತಿನಿಧಿಗಳನ್ನು ಮತ್ತು ಜಿಲ್ಲಾಡಳಿತವನ್ನು ಒತ್ತಾಯಿಸಿ ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಬೆಳಗ್ಗೆ ಹನ್ನೊಂದಕ್ಕೆ ಹತ್ತು ಗಂಟೆಗೆ ಈ ಒಂದು ನರಸಿಂಹತೀರ್ಥ ಕಾಮಗಾರಿಯ ಹಾಮೆಗತಿಯಲ್ಲಿ ನಡೀತಿರುವ ಕಾಮಗಾರಿಯ ಬಳಿ ಈ ಒಂದು ಕಾಮಗಾರಿ ನಡೆಯುತ್ತಿರುವ ಅಕ್ರಮ ಗಣಿಗಾರಿಕೆಯೋ ಇಲ್ಲ ಈ ಒಂದು ಕಾಮಗಾರಿ ವೇಗದ ಮಿತಿ ನೀಡುವಂಥಲ್ಲಿ ವಿಫಲವಾಗಿರುವ ಎನ್ ಎಚ್ ಐ ಅಧಿಕಾರಿಗಳ ನಿರ್ಲಕ್ಷ್ಯವೋ ಮತ್ತು ಜನರ ಏನು ಪಾಪ ಮಾಡಿದ್ದಾರೆ ಎಂದು ಸಾರ್ವಜನಿಕ ಉತ್ತರಕ್ಕಾಗಿ ಅಪಘಾತಗಳನ್ನು ತಪ್ಪಿಸಿ ಗುತ್ತಿಗೆದಾರರ ನಿರ್ಲಕ್ಷ್ಯ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಮೇಲ್ಸೈತುವೆ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಮುಗಿಸಿ ಜನಸಾಮಾನ್ಯರ ಜೀವ ಮತ್ತು ಪ್ರಾಣವನ್ನು ಕುಟುಂಬವನ್ನು ರಕ್ಷಣೆ ಮಾಡಬೇಕೆಂಬ ಒತ್ತಾಯದ ಹೋರಾಟ ಮಾಡುವ ಮೂಲಕ ನ್ಯಾಯಪೀಠ ಎಚ್ಚರಿಕೆ ನೀಡ್ತಾ ಇದ್ದೀವಿ